ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ಮಾಸವೆಂದರೆ ಅದು ಕಾರ್ತಿಕ ಮಾಸ. ದೀಪಾವಳಿ ಅಮಾವಾಸ್ಯೆಯ ನಂತರ ಆರಂಭವಾಗುವಂತಹ ಮಾಸವೇ ಕಾರ್ತಿಕ ಮಾಸ. ನಮ್ಮ ಹಿಂದೂ ಪಂಚಾಂಗ ಅಥವಾ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಕಾರ್ತಿಕ ಮಾಸ ವರ್ಷದ ಎಂಟನೆಯ ಮಾಸ. ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಬರುವುದರಿಂದಲೇ ಕಾರ್ತಿಕ ಮಾಸ ಎಂಬ ಹೆಸರು ಈ ಮಾಸಕ್ಕೆ ಬಂದಿದೆ. ಕಾರ್ತಿಕ ಮಾಸಕ್ಕೆ ಸಮನಾದ ಮಾಸವಿಲ್ಲ, ಕೃತಯುಗಕ್ಕೆ ಸಮನಾದಂತಹ ಯುಗವಿಲ್ಲ, ವೇದಗಳಿಗೆ ಸಮನಾದಂತಹ ಶಾಸ್ತ್ರವಿಲ್ಲ, ಗಂಗಾ ನದಿಗೆ ಸಮನಾದಂತಹ ತೀರ್ಥವಿಲ್ಲ ಎಂದು ಸ್ಕಂದ ಪುರಾಣ ಉಲ್ಲೇಖಿಸುತ್ತದೆ. ಕಾರ್ತಿಕ ಮಾಸ ಶಿವ ಹಾಗೂ ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ಮಾಸ. ಈ ಮಾಸದಲ್ಲಿ ಮಾಡಲಾಗುವಂತಹ ಸ್ನಾನ, ದಾನ ಮತ್ತು ವ್ರತಾಚರಣೆಗಳು ಅಕ್ಷಯ ಪುಣ್ಯವನ್ನು ನೀಡುತ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲಿ ಕಾರ್ತಿಕ ಮಾಸ ಅಕ್ಟೋಬರ್ ಇಪ್ಪತ್ತೆರಡರಂದು ಅಂದರೆ ಬಲಿಪಾಡ್ಯಮಿಯ ದಿನ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತಕ್ಕೆ ಮುಕ್ತಾಯಗೊಳ್ಳುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕಾರ್ತಿಕ ಮಾಸದ ಮಹತ್ವವೇನು, ಶಿವಪರಮಾತ್ಮರು ಮತ್ತು ವಿಷ್ಣು ದೇವರ ಪೂಜೆಗೆ ಈ ಮಾಸ ಏಕೆ ಶ್ರೇಷ್ಠವೆನಿಸಿಕೊಳ್ಳುತ್ತದೆ, ಈ ಮಾಸದಲ್ಲಿ ನಾವು ಮಾಡಬಹುದಾದಂತಹ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದ ಮಹತ್ವ. ಕಾರ್ತಿಕ ಮಾಸ ಶಿವಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದಂತಹ ಮಾಸವೆನಿಸಿಕೊಳ್ಳುತ್ತದೆ. ಹಾಗಾಗಿಯೇ ಕಾರ್ತಿಕ ಮಾಸದ ಸೋಮವಾರಗಳಂದು ಉಪವಾಸವಿದ್ದು ಶಿವಪರಮಾತ್ಮರನ್ನು ಆರಾಧಿಸುವುದರಿಂದ ಹೆಚ್ಚು ಫಲ ದೊರೆಯುತ್ತದೆ. ಕಾರ್ತಿಕ ಮಾಸಕ್ಕೂ ಶಿವಪರಮಾತ್ಮರಿಗೂ ಇರುವ ಸಂಬಂಧವೇನು ಎಂದು ಹುಡುಕಿ ಹೊರಟರೆ ಪೌರಾಣಿಕ ಪುಟಗಳು ತೆರೆದುಕೊಳ್ಳುತ್ತವೆ. ಹಿಂದೊಮ್ಮೆ ರಾಕ್ಷಸರಾದ ತಾರಕಾಸುರನ ಮೂರು ತಮ್ಮಂದಿರು ಬ್ರಹ್ಮದೇವರನ್ನು ಕುರಿತು ತಪಸ್ಸನ್ನಾಚರಿಸಿರುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದಂತಹ ಬ್ರಹ್ಮದೇವರು ಮೂರು ಅಸುರ ಸಹೋದರರಿಗೂ ಸಹ ಅಂತರಿಕ್ಷದಲ್ಲಿ ತೇಲಾಡುವಂತಹ ಮೂರು ನಗರಗಳನ್ನು ವರವಾಗಿ ನೀಡುತ್ತಾರೆ. ಹಾಗಾಗಿಯೇ ಈ ರಾಕ್ಷಸ ಸಹೋದರರಿಗೆ ತ್ರಿಪುರಾಸುರರು ಎಂಬ ಹೆಸರು ಬರುತ್ತದೆ. ಹಾಗೆಯೇ ಯಾರು ಈ ಮೂರು ನಗರಗಳನ್ನು ಕೇವಲ ಒಂದು ಬಾಣದಿಂದ ಸುಟ್ಟು ಬೂದಿ ಮಾಡುತ್ತಾರೋ ಅವರಿಂದ ಮಾತ್ರ ಆ ರಾಕ್ಷಸರಿಗೆ ಮರಣ ಎಂದು ಸಹ ಬ್ರಹ್ಮದೇವರು ಹೇಳಿರುತ್ತಾರೆ. ಬ್ರಹ್ಮದೇವರ ವರದಿಂದ ಕೊಬ್ಬಿದ ತ್ರಿಪುರಾಸುರರು ಸ್ವರ್ಗದ ಮೇಲೆ ಆಕ್ರಮಣ ಮಾಡಿ ದೇವಾನುದೇವತೆಗಳನ್ನು ಅಲ್ಲಿಂದ ಹೊರದಬ್ಬುತ್ತಾರೆ. ದೇವಾನುದೇವತೆಗಳು ಬೇರೆ ದಾರಿ ಕಾಣದೆ ಶಿವಪರಮಾತ್ಮರ ಮೊರೆ ಹೋಗುತ್ತಾರೆ. ನಂತರ ಎಲ್ಲ ದೇವತೆಗಳು ಸಹ ಸೇರಿಕೊಂಡು ತಮ್ಮ ಶಕ್ತಿಯಿಂದ ಒಂದು ಬಾಣವನ್ನು ತಯಾರಿಸುತ್ತಾರೆ. ಆ ಬಾಣದಿಂದ ಶಿವಪರಮಾತ್ಮರು ತ್ರಿಪುರಾಸುರರ ಮೂರು ನಗರಗಳನ್ನು ಒಂದೇ ಏಟಿಗೆ ಸುಟ್ಟು ಬೂದಿ ಮಾಡುತ್ತಾರೆ.
ಹೀಗೆ ತ್ರಿಪುರಗಳು ಸುಟ್ಟು ಭಸ್ಮವಾದ ಬೆನ್ನಲ್ಲೇ ತ್ರಿಪುರಾಸುರರನ್ನು ಸಹ ಅವರು ಸಂಹರಿಸುತ್ತಾರೆ. ಇದರಿಂದ ಶಿವಪರಮಾತ್ಮರಿಗೆ ತ್ರಿಪುರಾಂತಕ ಎಂಬ ಹೆಸರೂ ಸಹ ಬರುತ್ತದೆ. ಈ ಘಟನಾವಳಿ ಸಂಭವಿಸಿದ್ದು ಕಾರ್ತಿಕ ಮಾಸದ ಪೌರ್ಣಮಿಯ ದಿನದಂದು. ಹಾಗಾಗಿಯೇ ಕಾರ್ತಿಕ ಮಾಸದಲ್ಲಿ ಶಿವಪರಮಾತ್ಮರನ್ನು ಅವರಿಗೆ ಇಷ್ಟವಾದಂತಹ ಸೋಮವಾರಗಳಂದು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಕಾರ್ತಿಕ ಮಾಸ ಮಹಾವಿಷ್ಣು ದೇವರಿಗೂ ಸಹ ಅತ್ಯಂತ ಪ್ರಿಯವಾದದ್ದು. ಏಕೆಂದರೆ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಗೆ ಜಾರಿದಂತಹ ಮಹಾವಿಷ್ಣು ದೇವರು ನಂತರ ಕಾರ್ತಿಕ ಮಾಸದಲ್ಲಿ ಬರುವಂತಹ ಪ್ರಬೋಧಿನಿ ಏಕಾದಶಿ ಎಂದು ಯೋಗ ನಿದ್ರೆಯಿಂದ ಜಾಗೃತಗೊಳ್ಳುತ್ತಾರೆ. ಮಹಾವಿಷ್ಣು ದೇವರಿಗೆ ಕಾರ್ತಿಕ ಮಾಸ ಪ್ರಾತಃ ಕಾಲದ ಸಮಯ. ಹಾಗಾಗಿಯೇ ಮಹಾವಿಷ್ಣು ದೇವರು ಈ ಮಾಸದಲ್ಲಿ ಪ್ರಸನ್ನಾವಸ್ಥೆಯಲ್ಲಿರುತ್ತಾರೆ. ಅಲ್ಲದೆ ಮಹಾವಿಷ್ಣು ದೇವರು ಮತ್ಸ್ಯಾವತಾರವನ್ನು ತಾಳಿದ ದಿನವೂ ಸಹ ಇದೇ ಕಾರ್ತಿಕ ಮಾಸದ ಹುಣ್ಣಿಮೆ. ಈ ಕಾರಣದಿಂದಾಗಿಯೇ ಈ ಮಾಸದಲ್ಲಿ ಮಹಾವಿಷ್ಣು ದೇವರನ್ನು ಸಹ ಶ್ರದ್ಧಾಭಕ್ತಿಯಿಂದ ಆರಾಧಿಸಲಾಗುತ್ತದೆ. ಕಾರ್ತಿಕ ಮಾಸಕ್ಕೆ ದಾಮೋದರ ರೂಪಿ ಮಹಾವಿಷ್ಣು ದೇವರು ನಿಯಾಮಕ ದೇವರು. ಹಾಗಾಗಿಯೇ ಈ ಮಾಸಕ್ಕೆ ದಾಮೋದರ ಮಾಸ ಎಂದು ಸಹ ಕರೆಯಲಾಗುತ್ತದೆ. ಭಗವಾನ್ ಕಾರ್ತಿಕೇಯರ ಜನನವೂ ಸಹ ಇದೇ ಮಾಸದಲ್ಲಾದ್ದರಿಂದಲೇ ಈ ಕಾರ್ತಿಕ ಮಾಸ ಬಹಳ ದೈವಿಕವೂ ಶ್ರೇಷ್ಠವೂ ಎನಿಸಿಕೊಳ್ಳುತ್ತದೆ. ಕಾರ್ತಿಕ ಮಾಸದಲ್ಲಿ ಪುಣ್ಯವನ್ನು ಸಂಪಾದಿಸಲು ನಮ್ಮ ಋಷಿಮುನಿಗಳು ಕೆಲವು ಆಚರಣೆಗಳನ್ನು ಉಲ್ಲೇಖಿಸಿದ್ದಾರೆ. ಅವುಗಳ ಬಗ್ಗೆ ಈಗ ಒಂದೊಂದಾಗಿ ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದ ಹತ್ತು ಆಚರಣೆಗಳು. ದೀಪಾರಾಧನೆ. ಕಾರ್ತಿಕ ಮಾಸದ ಮುನ್ನುಡಿಯಾಗಿ ದೀಪಾವಳಿ ಹಬ್ಬವನ್ನು ಆಚರಿಸುವುದರ ಮೂಲಕ ದೀಪಗಳನ್ನು ಬೆಳಗುತ್ತೇವೆ. ಇಲ್ಲಿಂದ ಮುಂದೆ ಕಾರ್ತಿಕ ಮಾಸದಾದ್ಯಂತ ನಾವು ದೀಪಗಳನ್ನು ಬೆಳಗಬೇಕು. ಮುಖ್ಯವಾಗಿ ಮಣ್ಣಿನ ಹಣತೆಗಳಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಮನೆಯ ಹೊರಗಡೆ ಶಿವಪರಮಾತ್ಮರು ಹಾಗೂ ವಿಷ್ಣು ದೇಗುಲಗಳಲ್ಲಿ, ಅರಳಿ ಮರದ ಸಮೀಪ ಅಥವಾ ಪುಣ್ಯ ನದಿಗಳ ತಟಗಳಲ್ಲಿ ದೀಪಗಳನ್ನು ಬೆಳಗಬೇಕು. ಕಾರ್ತಿಕ ಮಾಸದಲ್ಲಿ ದೀಪವನ್ನು ಬೆಳಗಿದಾಗ ಶಿವಪರಮಾತ್ಮರು ಹಾಗೂ ಮಹಾವಿಷ್ಣು ದೇವರ ಅನುಗ್ರಹವಾಗುವುದರೊಂದಿಗೆ ಪಿತೃದೇವತೆಗಳು ಸಹ ಸಂತೋಷಗೊಂಡು ನಮ್ಮನ್ನು ಹರಸುತ್ತಾರೆ. ಕಾರ್ತಿಕ ಮಾಸದಲ್ಲಿ ನಾವು ಬೆಳಗುವಂತಹ ದೀಪ ದಾರಿದ್ರ್ಯವನ್ನೆಲ್ಲ ದೂರ ಮಾಡಿ ಸಮೃದ್ಧಿಯನ್ನು ತಂದುಕೊಡುತ್ತದೆ. ಕಾರ್ತಿಕ ಸೋಮವಾರ ವ್ರತ. ಶಿವದೇವರ ಮಾಸವೆಂದೇ ಕರೆಯಲ್ಪಡುವಂತಹ ಕಾರ್ತಿಕ ಮಾಸದ ಸೋಮವಾರಗಳಂದು ಉಪವಾಸವಿದ್ದು ಶಿವಪೂಜೆಯನ್ನು ಕೈಗೊಂಡರೆ ಪುಣ್ಯ ಪ್ರಾಪ್ತವಾಗುತ್ತದೆ. ಕಾರ್ತಿಕ ಸೋಮವಾರಗಳಂದು ಶಿವಲಿಂಗಕ್ಕೆ ಕ್ಷೀರಾಭಿಷೇಕವನ್ನು ಮಾಡುವುದರಿಂದ ಸಕಲ ಪಾಪಗಳು ಸಹ ನಶಿಸಿ ಹೋಗುತ್ತವೆ. ಕಾರ್ತಿಕ ಸೋಮವಾರಗಳಂದು ಶಿವ ಸನ್ನಿಧಾನಗಳಲ್ಲಿ ಯಾರು ಎಳ್ಳೆಣ್ಣೆಯ ದೀಪವನ್ನು ಬೆಳಗಿ ಸೇವೆಯನ್ನು ಮಾಡುತ್ತಾರೋ ಆ ಭಕ್ತರ ಸೇವೆ ಶನಿ ಮಹಾತ್ಮರಿಗೂ ಸಹ ಸಂದಾಯವಾಗಲಿ ಎಂದು ಸ್ವತಃ ಶಿವಪರಮಾತ್ಮರೇ ವರವನ್ನು ಕರುಣಿಸಿದ್ದಾರೆ.
ಹಾಗಾಗಿಯೇ ಕಾರ್ತಿಕ ಸೋಮವಾರಗಳಂದು ಶಿವ ದೇಗುಲಗಳಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಬೆಳಗುವವರು ಶನಿಕಾಟದಿಂದ ಮುಕ್ತರಾಗುತ್ತಾರೆ. ಪುಣ್ಯ ಜಲಸ್ನಾನ. ಕಾರ್ತಿಕ ಮಾಸದಲ್ಲಿ ಈ ಭೂಮಿಯ ಮೇಲಿರುವಂತಹ ನೀರಿಗೆಲ್ಲ ವಿಶೇಷವಾದ ಆಯಸ್ಕಾಂತೀಯ ಶಕ್ತಿ ಹರಿದು ಬಂದಿರುತ್ತದೆ. ಏಕೆಂದರೆ ಗಂಗಾ ನದಿ ಈ ಮಾಸದಲ್ಲಿ ಎಲ್ಲ ನದಿಗಳಿಗೂ ಕಾಲುವೆಗಳಿಗೂ ಹರಿದು ಗಂಗೆಯಷ್ಟೇ ಅವುಗಳನ್ನೂ ಸಹ ಪವಿತ್ರಗೊಳಿಸಿರುತ್ತದೆ. ಹಾಗೆಯೇ ಈ ಮಾಸ ಶ್ರೀಹರಿ ದೇವರು ಮತ್ಸ್ಯಾವತಾರವನ್ನು ತಾಳಿರುವ ಮಾಸವಾದ್ದರಿಂದ ಈ ಮಾಸದಲ್ಲಿ ಶ್ರೀಹರಿ ದೇವರು ಎಲ್ಲ ಜಲಮೂಲಗಳಲ್ಲಿಯೂ ಮತ್ಸ್ಯ ರೂಪದಲ್ಲಿ ನೆಲೆಸಿರುತ್ತಾರೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಸೂರ್ಯೋದಯಕ್ಕೂ ಮುನ್ನ ಚಂದ್ರ ಮತ್ತು ನಕ್ಷತ್ರ ಕಾಯಗಳ ಉಪಸ್ಥಿತಿಯಲ್ಲಿ ಸಮುದ್ರ ಅಥವಾ ನದಿ ನೀರಿನ ಸ್ನಾನವನ್ನು ಕೈಗೊಳ್ಳುವುದರಿಂದ ಪುಣ್ಯ ಸಂಚಯವಾಗುತ್ತದೆ ಹಾಗೂ ದೇಹದ ಆರೋಗ್ಯ ವೃದ್ಧಿಯಾಗುತ್ತದೆ. ಒಂದು ವೇಳೆ ನದಿಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲಿ ಸ್ನಾನ ಮಾಡುವ ನೀರಿಗೆ ಗಂಗಾಜಲವನ್ನು ಬೆರೆಸಿ ಅಥವಾ ನಾವು ಸ್ನಾನ ಮಾಡುವ ನೀರಿಗೆ ಗಂಗಾಜಲದ ಆಹ್ವಾನವನ್ನು ಮಾಡಿ ನಾವು ಸ್ನಾನವನ್ನು ಮಾಡಬಹುದು. ಧಾತ್ರಿ ಹೋಮ. ಬ್ರಹ್ಮದೇವರ ಆನಂದ ಬಾಷ್ಪ ಈ ಭೂಮಿಯ ಮೇಲೆ ಬಿದ್ದಾಗ ಹುಟ್ಟಿದಂತಹ ಮರವೇ ಧಾತ್ರಿ ವೃಕ್ಷ. ಧಾತ್ರಿ ವೃಕ್ಷ ಎಂದರೆ ನೆಲ್ಲಿಕಾಯಿ ಮರ. ಕಾರ್ತಿಕ ಮಾಸದಲ್ಲಿ ಧಾತ್ರಿ ಹೋಮ ಅತ್ಯಂತ ವಿಶೇಷವಾದ ಆಚರಣೆಯಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆ, ತ್ರಯೋದಶಿ, ಚತುರ್ದಶಿಗಳಂದು ಧಾತ್ರಿ ಹೋಮವನ್ನು ಮಾಡುವುದು ಶುಭಕರವಾಗಿರುತ್ತದೆ. ಕಾರ್ತಿಕ ಮಾಸದಲ್ಲಿ ಧಾತ್ರಿ ಹೋಮವನ್ನು ಮಾಡುವುದರಿಂದ ಆರ್ಥಿಕ ಪ್ರಗತಿ ಸಾಧ್ಯವಾಗುತ್ತದೆ. ಹಾಗೆಯೇ ಈ ಮಾಸದಲ್ಲಿ ನೆಲ್ಲಿಕಾಯಿ ದಾನವನ್ನು ಮಾಡುವುದರಿಂದ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ದೊರೆಯುತ್ತದೆ. ತುಳಸಿ ಪೂಜೆ. ಕಾರ್ತಿಕ ಮಾಸದಾದ್ಯಂತ ತುಳಸಿಯ ಮುಂದೆ ದೀಪವನ್ನು ಬೆಳಗಿ ವಿಶೇಷವಾಗಿ ತುಳಸಿ ದೇವಿಯನ್ನು ಪೂಜಿಸಬೇಕು. ಅದರಲ್ಲಿಯೂ ಕಾರ್ತಿಕ ಮಾಸದ ಉತ್ಥಾನ ದ್ವಾದಶಿಯ ದಿನ ತುಳಸಿ ದೇವಿಯ ವಿವಾಹವನ್ನು ವಿಷ್ಣು ರೂಪಿಯಾದ ನೆಲ್ಲಿ ಗಿಡದ ಜೊತೆ ಆಚರಿಸಲಾಗುತ್ತದೆ. ಈ ತುಳಸಿ ವಿವಾಹವನ್ನು ಆಚರಿಸುವುದರಿಂದ ಮಹಿಳೆಯರಿಗೆ ಸೌಭಾಗ್ಯ ಸಿದ್ಧಿಸುತ್ತದೆ, ಹಾಗೆಯೇ ಉತ್ತಮ ಸಂತಾನ ಪ್ರಾಪ್ತವಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ವಿಷ್ಣು ರೂಪಿ ಸಾಲಿಗ್ರಾಮಕ್ಕೆ ತುಳಸಿಯನ್ನು ಅರ್ಪಿಸುವುದು ಸಹ ಬಹಳ ಶ್ರೇಷ್ಠವಾದಂತಹ ಆಚರಣೆಯಾಗಿದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಯನ್ನು ಆಚರಿಸುವುದರಿಂದ ಲಕ್ಷ್ಮೀದೇವಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ. ಪುರಾಣ ಶ್ರವಣ. ಕಾರ್ತಿಕ ಮಾಸದಲ್ಲಿ ಭಗವದ್ಗೀತೆ, ಮಹಾಭಾರತ, ರಾಮಾಯಣ ಮತ್ತು ಭಾಗವತ ಗ್ರಂಥಗಳ ಶ್ರವಣ, ಪಠಣ ಮತ್ತು ಪಾರಾಯಣ ಮಾಡಬೇಕು. ಗೀತಾ ಪಾಠ ಮತ್ತು ಪ್ರವಚನ ಮತ್ತು ಶ್ರವಣಗಳನ್ನು ಕಾರ್ತಿಕ ಮಾಸದಲ್ಲಿ ಯಾರು ಕೇಳುತ್ತಾರೋ ಅಥವಾ ಮಾಡಿರುತ್ತಾರೋ ಅವರ ಪುಣ್ಯದ ಫಲ ನೂರು ವರ್ಷಗಳಷ್ಟು ಕಾಲ ಹೇಳಿದರೂ ಸಹ ಮುಗಿಯದಷ್ಟಿರುತ್ತದೆ. ಈ ಮಾಸದಲ್ಲಿ ಶ್ರೀಮದ್ ಭಗವದ್ಗೀತಾ ಶ್ರವಣವನ್ನು ಯಾರು ಮಾಡುತ್ತಾರೋ ಅವರು ಎಲ್ಲ ಪಾಪಗಳಿಂದಲೂ ಮುಕ್ತರಾಗಿ ಮರಣಾನಂತರ ಸದ್ಗತಿಯನ್ನು ಪಡೆಯುತ್ತಾರೆ.
ನೆಲದ ಮೇಲೆ ಮಲಗುವುದು. ಕಾರ್ತಿಕ ಮಾಸದಾದ್ಯಂತ ನೆಲದ ಮೇಲೆ ಮಲಗುವುದರಿಂದ ಮನಸ್ಸಿನ ಸಾತ್ವಿಕತೆಯ ಭಾವ ವೃದ್ಧಿಯಾಗುತ್ತದೆ ಹಾಗೂ ಎಲ್ಲ ರೀತಿಯ ಕಾಯಿಲೆಗಳು ಮತ್ತು ಅಸ್ವಸ್ಥತೆಗಳು ಪರಿಹಾರಗೊಳ್ಳುತ್ತವೆ. ದಾನ ಧರ್ಮಗಳನ್ನು ಮಾಡುವುದು. ಕಾರ್ತಿಕ ಮಾಸದಲ್ಲಿ ದಾನವೂ ಸಹ ಅತ್ಯಂತ ಮುಖ್ಯ ಆಚರಣೆಯಾಗಿದೆ. ಈ ಮಾಸದಲ್ಲಿ ಸಾಮರ್ಥ್ಯಕ್ಕನುಗುಣವಾಗಿ ಅನ್ನದಾನ, ತಿಲದಾನ, ವಸ್ತ್ರದಾನ, ಗೋದಾನ, ಲವಣದಾನ, ಸಾಲಿಗ್ರಾಮದಾನ, ಶಂಖದಾನ, ತುಪ್ಪದಾನಗಳನ್ನು ಕೈಗೊಳ್ಳಬೇಕು. ಇದರಿಂದ ಸಂಪೂರ್ಣ ಪುಣ್ಯ ಪ್ರಾಪ್ತವಾಗುತ್ತದೆ. ಉಪವಾಸ ಆಚರಣೆ. ಕಾರ್ತಿಕ ಮಾಸದಲ್ಲಿ ಉಪವಾಸವೂ ಸಹ ಒಂದು ಶ್ರೇಷ್ಠವಾದಂತಹ ಆಚರಣೆಯಾಗಿದೆ. ಈ ಮಾಸದಲ್ಲಿ ಕೆಲವು ಜನರು ದಿನವಿಡೀ ಫಲಹಾರವನ್ನು ತೆಗೆದುಕೊಳ್ಳುವ ಮೂಲಕ ಉಪವಾಸವನ್ನು ಕೈಗೊಂಡು ರಾತ್ರಿ ಚಂದ್ರ ಮತ್ತು ನಕ್ಷತ್ರ ಕಾಯಿಗಳು ಉದಯಿಸಿದ ನಂತರವೇ ಅರ್ಘ್ಯವನ್ನು ಅರ್ಪಿಸಿ ಆಹಾರವನ್ನು ಸೇವಿಸುತ್ತಾರೆ. ಕಾರ್ತಿಕ ಮಾಸದಲ್ಲಿ ಮಾಡುವ ಉಪವಾಸ ಶಿವಪರಮಾತ್ಮರು ಹಾಗೂ ಮಹಾವಿಷ್ಣು ದೇವರ ಅನುಗ್ರಹವನ್ನು ಪಡೆದುಕೊಳ್ಳಲು, ಆಧ್ಯಾತ್ಮಿಕ ಜ್ಞಾನೋದಯವನ್ನು ಪಡೆದುಕೊಳ್ಳಲು, ಪಾಪಗಳನ್ನು ಕಳೆದುಕೊಳ್ಳಲು ಹಾಗೂ ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಬೆಳೆದು ಬಂದಿದೆ. ಇಂದ್ರಿಯ ನಿಗ್ರಹ. ಈ ಮಾಸದಲ್ಲಿ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುತ್ತಾ ಟೀಕೆ ಟಿಪ್ಪಣಿಗಳಲ್ಲಿ ಭಾಗವಹಿಸದೆಯೇ ಕಡಿಮೆ ಮಾತನಾಡುತ್ತಾ ಧ್ಯಾನವನ್ನು ಮಾಡುವುದರ ಮೂಲಕ ಇಂದ್ರಿಯ ನಿಗ್ರಹ ಕೈಗೊಳ್ಳಬೇಕು. ಆತ್ಮೀಯರೇ, ಪ್ರಸ್ತುತ ಇರುವಂತಹ ಕಾರ್ತಿಕ ಮಾಸದ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.